ಗುಬ್ಬಿ ತಾಲೂಕು ಚೇಳೂರು ಹೋಬಳಿ ಚೇಳೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ದಿನಾಂಕ ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಗ್ರಂಥಾಲಯವನ್ನು ಶಾಸಕರಾದ ಎಸ್ ಆರ್ ಶ್ರೀನಿವಾಸ್ ಉದ್ಘಾಟನೆ ಮಾಡಿದರು. ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಸಿದ್ದರಾಜು ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರು, ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಪ್ರಭಾವ ಶಿಕ್ಷಕರಾದ ಸೋಮಸುಂದರ್, ಶಾಲೆಯ ಎಲ್ಲ ಶಿಕ್ಷಕರು, ಎಸ್ ಡಿ ಎಂ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ ಅನಿಲ್ ಚೇಳೂರು, ನ್ಯೂಸ್ ಟು ಪಬ್ಲಿಕ್, ಚಿರಂಜೀವಿ ಸುಪ್ರೀತ್.
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲೇ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು. ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ.
ತೈಯಕ್ಕೊಂದಾನೋ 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 ತೈಯಕ್ಕೊಂದಾನೋ.
ನಾಟ್ಯ ಅನ್ನೋದು ನಾದಾಂತರಂಗ ತಾನೇ, ನಾದ ಅನ್ನೋದು.
ಆಲ್ರೆಡಿ ಇದನ್ನ ಓಪನ್ ಹಾಕಿ ಇದು ಹೇಳಿ ಇದು ರೆಡಿ ಮಾಡಿ.
ಈಗ ಕೊಟ್ಟ ಈಗ ಟೋಕನ್ ನಂಬರ್ ಇದೆಲ್ಲ ಒಟ್ಟಾರೆ ಇಷ್ಟೇ ಅದೇ.
ಮೈಕ್ರೋಫೋನ್
ಈ ದಿನ ನಮ್ಮ ಶಾಲೆಯಲ್ಲಿ ಶಾಲಾ ಗ್ರಂಥಾಲಯ ಉದ್ಘಾಟನಾ ಸಮಾರಂಭವನ್ನು ಮಾನ್ಯ ಜನಪ್ರಿಯ ಶಾಸಕರು ಆದಂಥ, ಮಾಜಿ ಸಚಿವರಾದಂಥ ಶ್ರೀಯುತ ಎಸ್ ಆರ್ ಶ್ರೀನಿವಾಸರವರು ಈ ಒಂದು ಕಾರ್ಯಕ್ರಮ ಉದ್ಘಾಟನಾ ಕಾರ್ಯಕ್ರಮ ನಡೆಸಿಕೊಟ್ರು. ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಗ್ರಂಥಾಲಯವನ್ನ ನಮ್ಮ ಶಾಲಾ ಅನುದಾನ ಮತ್ತು ಶಿಕ್ಷಕ ಅನುದಾನದಲ್ಲಿ ಅಡಿಯಲ್ಲಿ ಬಳಸ್ಕೊಂಡು, ಅನುದಾನವನ್ನು ಬಳಸ್ಕೊಂಡು ಈ ಒಂದು ಕ ಗ್ರಂಥಾಲಯವನ್ನ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಶಾಲೆಯಲ್ಲಿ ಮುನ್ನೂರೈವತ್ತು ಮಕ್ಕಳು ವ್ಯಾಸಂಗ ಮಾಡ್ತಿದ್ದು, ಎಲ್ಲರೂ ಕೂಡ ನಾವು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತೇಳಿ ಮಕ್ಕಳಲ್ಲೂ ಕೂಡ ನಾವು ವಿನಂತಿಗಳನ್ನು ಮಾಡ್ತಾ, ಅವರಿಗೆ ಹೆಚ್ಚಿನ ರೀತಿಯಲ್ಲಿ ಆ, ಓ- ಪುಸ್ತಕಗಳನ್ನು ಓದುವಂತ ಪ್ರಕ್ರಿಯೆಯನ್ನ ತೊಡಸ್ಬೇಕು ಅಂತ ಉದ್ದೇಶದಿಂದ ಗ್ರಂಥಾಲಯವನ್ನ ತೆರೀತಾ ಇರೋದು ಉದ್ದೇಶ ಆಗ್ತಾ ಇದೆ.
ಇಲ್ಲ ಇಲ್ಲ, ನೀನ್ ಮಾತಾಡೋಣ, ನೀನ್ ಮಾತಾಡೋಣ.
ಈ ಸಂದರ್ಭದಲ್ಲಿ ನಮ್ಮ ಚೌಡಿನ ಸರ್ಕಾರಿ ಶಾಲೆಯಲ್ಲಿ ಇವತ್ತು ಗ್ರಂಥಾಲಯ ಉದ್ಘಾಟನಾ ಸಮಾರಂಭವನ್ನ ನಮ್ಮ ಮುಖ್ಯ ಶಿಕ್ಷಕರಾದಂತಹ ಸೋಮಸುಂದರ್ ಸರ್ ಮತ್ತು ಶಾಸಕರಾದಂತಹ ಶ್ರೀನಿವಾಸ್ ಅವರು ಕೂಡ ಅದನ್ನು ಉದ್ಘಾಟನೆ ಮಾಡಿ ಮಕ್ಕಳನ್ನ ಮಕ್ಕಳಲ್ಲಿ ಜ್ಞಾನಶಕ್ತಿಯನ್ನು ಹೆಚ್ಚಿಸಬೇಕು ಅಂತೇಳಿ ಒಂದು ಗ್ರಂಥಾಲಯ ತೆರೆಯುವುದರ ಮುಖಾಂತರ ಎಲ್ಲರಲ್ಲೂ ಜ್ಞಾನವನ್ನು ಮೂಡಿಸುವ ಒಂದು ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ನನ್ನ ಈ ಮೂಲಕ ತುಂಬಾ thanks ಅನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹಾಗೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂಥ ಶ್ರೀಯುತ ಲತಾ ಮೇಡಮ್, ಉಪಾಧ್ಯಕ್ಷರಾದಂಥ ಶ್ರೀಯುತ ಬಸವರಾಜರವರು ಹಾಗೂ ಶ್ರೀಯುತ ಕುಮಾರ್ ಸರ್ ಅವರು, ರಂಗಸ್ವಾಮಯ್ಯ ಅವರು, ಈರಣ್ಣವರು ಹೆಚ್ಚಿನ ಒಂದು ಶ್ರಮವಹಿಸಿ ಎಲ್ಲ ಸದಸ್ಯರು ಕೂಡ ಇದರಲ್ಲಿ ಸಹಕಾರವನ್ನು ನೀಡಿದ್ದಾರೆ. ಹಾಗೂ ಪೋಷಕರು ಕೂಡ ಹೆಚ್ಚಿನ ರೀತಿಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಶುಭವನ್ನು ಕೋರಿದ್ದಾರೆ. ಅವರೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ತುಂಬು ಹೃದಯದ ಮುಖ್ಯ ಶಿಕ್ಷಕನಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.